Hi friends, welcome to my channel. Lakshmi Nivasa ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮನೇಲಿ ದೊಡ್ಡ ಸೊಸೆ ಅವ್ರ ಅಮ್ಮನ ಕರ್ಕೊಂಬಂದ್ಬಿಡ್ ಕರೆದಾಗ ಅವ್ರು ಬರ್ತಾರೆ. ಯಾಕೆ ಹೇಳ್ತಾ ಇದೆಯಾ, ಏನಾಯ್ತೆ ಅಂತ ಹೇಳಿದಾಗ, ಬೈಲೆ ಬೋಲ್ ಎಲ್ಲೋ ಕೋಪ ಮಾಡ್ಕೊಂಡು ಹೋಗಿದ್ದಾರಷ್ಟೇ, ಬರ್ತಾರೆ ಅಂತ ಹೇಳಿದಾಗ, ಇಲ್ಲಮ್ಮ ಅವರು ಈ ಸತಿ ನಿರ್ಧಾರ ಮಾಡೇ ಹೋಗಿದ್ದಾರಮ್ಮ, ನನಗೆ ಯಾಕೋ ಭಯ ಆಗ್ತಾಯಿದೆ ಅಂತ ಹೇಳಿದಾಗ, ಭಯ ಪಡಬೇಡ ಅಂತ ಹೇಳಿ ಮಗಳಿಗೆ ಸಮಾಧಾನ ಮಾಡ್ತಾರೆ. ಈ ಕಡೆ ಬನ್ನಿ ಶ್ರೀನಿವಾಸ್ ಅವರೇ, ಏನಾಯಿತು, ಏನು ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ ಒಬ್ಬರು ಪೊಲೀಸ್ ಪದ ಕೇಳಿದಾಗ, ನನಗೆ ಸ್ವಾಮಿ ಆರು ಜನ ಮಕ್ಕಳು ಅಂತ ಹೇಳಿದಾಗ, ಎಂಥ ಕಾಲ ಬಂತು ನೋಡಿ, ಹಾಂ ಆರು ಜನ ಮಕ್ಕಳನ್ನ ನೀವು ಕಷ್ಟಪಟ್ಟು ಸಾಕಿದ್ದೀರ, ಆದರೆ ನಿಮಗೆ ಈ ತಾಯಿ ಮೆಚ್ಕೊಬೇಕು. ಎಷ್ಟು ಜನನಾರೋ ಮಕ್ಕಳಿರಲಿ ಕಷ್ಟಪಟ್ಟು ಸಾಕ್ತಾರೆ, ಆದರೆ ಅವ್ರನ್ನ ನೋಡ್ಕೊಳ್ಳೋಕ್ಕೆ ಈ ಮಕ್ಕಳಿಗೆ ಆಗಲ್ಲ ಅಲ್ವಾ? ನೀವು ಏನು ಯೋಚನೆ ಮಾಡಬೇಡಿ. ನೋಡಿ, ನೀವು ಒಬ್ಬರೇ ಇದ್ದಿದ್ದರೆ ನಾನು ಪೊಲೀಸ್ ಸ್ಟೇಷನ್ನಿಗೆ ರಾತ್ರಿ ಮಲ್ಗೋಕ್ಕೆ ವ್ಯವಸ್ಥೆ ಮಾಡಿಬಿಟ್ಟು ನಿಮ್ಮನ್ನು ಬೆಳಿಗ್ಗೆ ಕಳಿಸ್ತಾ ಇದ್ದೆ, ಆದರೆ ನಿಮ್ಮ ಜೊತೆ ನಿಮ್ಮ ಹೆಂಡತಿಯವರು ಇದ್ದಾರೆ ಅಂತ ಹೇಳಿದಾಗ, ಈ ಕಡೆ ಏನು ಮಾಡೋದು ಅಂತ ಹೇಳಿ ಹಂಗೆ ಹಿಂದೆ ಒಂದು ಬಸ್ ನಿಂತಿರುತ್ತೆ. ನೋಡಿ ಶ್ರೀನಿವಾಸ್ ಅವರೇ, ಈ ಬಸ್ಸನ್ನು ನಾವು ಸೀಸ್ ಮಾಡಿರೋದು, ಸ್ವಲ್ಪ ದಿನ ನೀವು ಇದರಲ್ಲೇ ಇದ್ಬಿಡಿ, ನಿಮ್ಮ ಮಕ್ಕಳು ಹುಡುಕ್ಬೇಕು ನಿಮ್ಮನ್ನು, ಹುಡುಕ್ಬಿಟ್ಟು ನನ್ನವರೆಗೂ ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆ ಬರಬೇಕು, ಹಾಗೆ ವಿಚಾರಿಸ್ಕೊತೀನಿ ನಾನು ಅಂತ ಹೇಳಿದಾಗ, ಈ ಕಡೆ ಶ್ರೀನಿವಾಸ್ ಅವರು ಅವೆಲ್ಲ ಬೇಡ ಸ್ವಾಮಿ, ಏನೋ ನಾನು ನನ್ನ ಹೆಂಡ್ತಿ ಇವತ್ತು ರಾತ್ರಿ ಹೆಂಗಪ್ಪ ಕಳೆಯೋದು, ಎಲ್ಲಿ ಮಲಗೋದು ಅಂತ ಹೇಳಿ ಯೋಚನೆ ಮಾಡ್ತಾಯಿದ್ವಿ, ನೀವೊಂದು ಅನುಕೂಲ ಮಾಡಿಕೊಟ್ಟಿದ್ರೆ ಎಷ್ಟು ಸಾಕು ಸ್ವಾಮಿ ಅಂತ ಹೇಳಿ ಕೈ ಮುಗಿತಾರೆ. ಆಯಿತು, ಏನೇ ಬೇಕು ಅಂದರೆ ನನಗೆ ಫೋನ್ ಮಾಡಿ ಆಯಿತಾ ಅಂತ ಹೇಳಿ, ಹಾಗೆ ನೋಡಿ ಇದೆಲ್ಲ ಧೂಳು ಹಿಡಿದುಬಿಟ್ಟಿದೆ ಬಸ್ಸು, ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೀವಿಬ್ಬರು ಇದರಲ್ಲೇ ವಾಸ ಮಾಡಿ ಅಂತ ಹೇಳಿ ಅವ್ರು ಹೊರಟೋಗ್ತಾರೆ. ಈ ಕಡೆ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ಅವರು ಸುಮ್ಮನಾಗ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಇನ್ನು ಮುಂದೆ ಏನೇನು ತಿರುವುಗಳು ಪಡೆಯುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.